Hello hi and welcome back to my channel. ಎಲ್ಲರೂ ಆರಾಮಾಗಿದ್ದೀರ ಅಂತ ತಿಳ್ಕೊಳ್ತಾ, ನನಗೆ ಅಮ್ಮ ಉಂಟಲ್ಲ ಅರಶಿನ ಎಲೆದು ಗಟ್ಟಿ ಮಾಡಿ ಕೊಟ್ಟಿದ್ರು. ಆಫ್ಟರ್ ಲಾಂಗ್ ಟೈಮ್ ನಾನು ಇದನ್ನು ತಿಂತಿರೋದು. ಸೊ ನಾಗರ ಪಂಚಮಿಗಂತೂ ನಾನು ಇರಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅಮ್ಮನ ಹತ್ರ ಇದನ್ನು ಈಗ ಮಾಡಲಿಕ್ಕೆ ಹೇಳಿದ್ದು. ನಾವು ಯಾವ ಥರ ಈ ರೆಸಿಪಿಯನ್ನು ಮಾಡ್ತೇವೆ ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ. ಸೊ ಇಲ್ಲಿ ನನ್ನ ಅಮ್ಮ ಒಂದು ಮೂರು ಗ್ಲಾಸಷ್ಟು ಕಟ್ ಸಾಂಬಾರು ಅಕ್ಕಿ ಅಂತ ಹೇಳ್ತೇವೆ, ಅಂದರೆ ಇದು ಒಂಥರ ಕುಚ್ಚಲಕ್ಕಿ ಹಾಗೆ ಬರ್ತದೆ. ಅದನ್ನು ಒಂದು ಎಂಟು ಗಂಟೆ ಅಷ್ಟೊತ್ತು ನೆನೆ ಹಾಕೊಂಡು ಇಟ್ಕೊಂಡಿದ್ದಾರೆ. ಇದು ಹೆಚ್ಚಾಗಿ ನಾವು ಸಂಜೆ ಹೊತ್ತು ಮಾಡುವಂಥ ತಿಂಡಿ, ಆದ್ದರಿಂದ ಬೆಳಿಗ್ಗೆ ಈ ಅಕ್ಕಿಯನ್ನು ನೀವು ನೆನೆ ಹಾಕೊಂಡ್ರೆ ಸಾಕಾಗ್ತದೆ. ನೋಡಿ, ಇದು ಚಂದ ಕ್ಲೀನ್ ಮಾಡಿ ವಾಶ್ ಮಾಡಿಕೊಂಡು ಇಟ್ಕೊಳ್ಬೇಕು. ಸೊ ವಾಶ್ ಎಲ್ಲ ಆದ ಮೇಲೆ ಉಂಟಲ್ಲ, ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುವ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಬೇಕಾಗ್ತದೆ. ಇದಕ್ಕೆ ಬೇರೆ ಎಂತ ಹಾಕೊಳ್ಳೋದು ಬೇಡ, ಖಾಲಿ ಅಕ್ಕಿ ಮತ್ತು ಉಪ್ಪು ನೀರು ಇದಿಷ್ಟರಲ್ಲೇ ಕಡಿಬೇಕು. ನೋಡಿ, ನೀರು ಸಹ ಸ್ವಲ್ಪ ಹಾಕೊಳ್ಬೇಕು. ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಅರಿಲಿಕ್ಕಿಲ್ಲ, ನಾವು ಈ ಕಡುಬೆಲ್ಲ ಮಾಡ್ತೇವೆ ನೋಡಿ, ಅದೇ ಹದಕ್ಕೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಇಷ್ಟು ಗಟ್ಟಿ ಇರಬೇಕು. ಸೊ ಇಲ್ಲಿ ಅಂದರೆ ಅಮ್ಮ ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದಾರಲ್ಲ, ಸೊ ಎಲ್ಲ ಹಿಟ್ಟನ್ನು ಕಡಿದು ಒಂದು ಪ್ಲೇಟಲ್ಲಿ ಹಾಕಿಟ್ಟುಕೊಂಡಿದ್ದಾರೆ. ಇನ್ನಿದಕ್ಕೆ ಸ್ವಲ್ಪ ರುಚಿ ಜಾಸ್ತಿ ಇರಲಿ ಅಂತ ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿಕೊಳ್ತಾ ಇದ್ದಾರೆ. ತೆಂಗಿನಕಾಯಿ ಹಾಕಿ ನೀವು ಕಡುಬೆಲ್ಲ ಮಾಡಿದ್ರೆ ಉಂಟಲ್ಲ, ಭಾರಿ ಟೇಸ್ಟ್ ಆಗ್ತದೆ. ಇದು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇದು ಹಾಕಿದರೆ ತುಂಬ ಒಳ್ಳೆದಂತಲೇ ಹೇಳ್ಬೋದು. ತುಂಬ ಸಾಫ್ಟಾಗಿ ಬರ್ತದೆ. ನೀವು ತಿನ್ನುವಾಗ ಇದು ಬಾಯಿಗೆ ಸಿಗ್ತದಲ್ಲ, ಅದೊಂದು ರುಚಿಯೇ ಬೇರೆ ಇರ್ತದೆ. ಸೊ ಇದಿಷ್ಟು ಮಾಡಿ ಒಂದು ಸೈಡಿಗೆ ಇಟ್ಟಿಟ್ಟುಕೊಳ್ಳುವ. ನೆಕ್ಸ್ಟ್ ಇಲ್ಲಿ ನಮ್ಮ ಅರಶಿನ ಎಲೆ ನೋಡಿ, ಇದು ನಾವು ಅರ ಇದು ನಾವು ಪನ್ಪತ್ಲೆ ಅಂತ ಹೇಳೋದು ಇದಕ್ಕೆ. ಇದನ್ನು ಅರಶಿನ ಎಲೆ ಗಟ್ಟಿಯಲ್ಲೇ ಮಾಡಬೇಕು. ಕೆಲವರು ಬಾಳೆ ಎಲೆಯಲ್ಲಿ ಸಹ ತಟ್ಟಿ ಮಾಡ್ಕೊಳ್ತಾರೆ, ಆದರೆ ಈ ನಾಗರ ಪಂಚಮಿ ಹಬ್ಬಕ್ಕೆಲ್ಲ ಉಂಟಲ್ಲ, ಈ ಅರಶಿನ ಎಲೆಯಲ್ಲೇ ಮಾಡುವಂಥದ್ದು. ಅದೇ ಒಂದು ಕ್ರಮ ನಮ್ಮ ಮಂಗಳೂರು ಸೈಡಲ್ಲೆಲ್ಲ ಈ ನಾಗರ ಪಂಚಮಿ ಟೈಮಲ್ಲಿ ಈ ತಿಂಡಿ ಅಂತೂ ಇದ್ದೇ ಇರ್ತದೆ ಸಂಜೆ ಹೊತ್ತು. ಇನ್ನು ಎಲ್ಲ ಎಲೆಗೆ ಉಂಟಲ್ಲ ಈ ಹಿಟ್ಟನ್ನು ಚಂದ ಸ್ಪ್ರೆಡ್ ಮಾಡಿಕೊಳ್ತಾ ಹೋಗುದು. ಸೊ ಅಮ್ಮ ಇಲ್ಲಿ ಎಲ್ಲ ಎಲೆ ಮೇಲೆ ಈ ಥರ ಹಿಟ್ಟನ್ನು ಚಂದ ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇದಿಷ್ಟು ರೆಡಿ ಆದರೆ ಒಂದು ಸೈಡಿಗೆ ಎತ್ತಿಟ್ಟುಕೊಳ್ಳುವ. ನೆಕ್ಸ್ಟ್ ಇದಕ್ಕೆ ಕಾಯಿ ಬೆಲ್ಲದ ಹೂರಣ ರೆಡಿ ಮಾಡ್ಕೊಳ್ಬೇಕು. ಇದನ್ನು ನೀವು ಎರಡು ಥರ ಸಹ ಮಾಡ್ಬೋದು. ಅಂದರೆ ಬೆಲ್ಲ ಬೆಲ್ಲದ ನೀರು ಮಾಡಿ ಬಿಸಿ ಮಾಡಿ ಅದಕ್ಕೆ ಕಾಯಿ ಹಾಕಿ ಮಿಕ್ಸ್ ಮಾಡಿ ಸಹ ಹಾಕಿಕೊಳ್ಬೋದು. ಇಲ್ಲದಿದ್ದರೆ ತುಂಬ ಸಿಂಪಲ್ ವೇಯಲ್ಲಿ ಮಾಡೋದಾದರೆ ಈ ಕಾಯಿ ತುರಿಗೆ ಬೆಲ್ಲವನ್ನು ಚಂದ ತುರಿದುಕೊಂಡು ಚಂದ ಮಿಕ್ಸ್ ಮಾಡಿಕೊಳ್ಳೋದು. ಇದಕ್ಕೆ ಎಳ್ಳು ಹಾಕ್ತಾರೆ ಹೆಚ್ಚಿನವರು, ಎಳ್ಳು ಮತ್ತು ಏಲಕ್ಕಿ ಹಾಕ್ತಾರೆ. ನಾವು ತುಂಬ ಸಿಂಪಲಾಗಿ ಮಾಡಿದ್ರಿಂದ ಮತ್ತು ನನಗೆ ಎರಡು ಸಹ ಇಷ್ಟ ಇಲ್ಲ, ಎಳ್ಳು ಮತ್ತು ಏಲಕ್ಕಿದು ಫ್ಲೇವರ್ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಅಮ್ಮನ ಹತ್ರ ಹಾಕಬೇಡಿ ಅಂತ ಹೇಳಿದ್ದೆ. ಸೊ ನೀವಿದು ಮಾಡುವಾಗ ಉಂಟಲ್ಲ, ಈ ಕಾಯಿ ಬೆಲ್ಲದೊಟ್ಟಿಗೆ ಎಳ್ಳು ಮತ್ತು ಏಲಕ್ಕಿ ಇದನ್ನು ಚೆಂದ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರ್ತದೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಬೋದು, ನಾವು ಮನೇಲಿ ಈ ಥರ ಮಾಡೋದು. ಸೊ ನೋಡಿ, ಇದನ್ನು ಈ ಹೂರಣ ಉಂಟು ನೋಡಿ, ಇದನ್ನು ಇದರ ಎಲ್ಲ ಮಿಡಲಲ್ಲಿ ಈ ಥರ ಹಾಕಿಕೊಳ್ತಾ ಹೋಗೋದು. ಸೊ ಇದರಲ್ಲಿ ಚಪ್ಪೆ ಕಡುಬು ಕೂಡ ಮಾಡ್ಕೊಳ್ತಾರೆ. ಅಂದರೆ ಇದು ಹೂರಣ ಹಾಕದೆ ನೀವು ಅದನ್ನು ಹಾಗೆ ಫೋಲ್ಡ್ ಮಾಡಿದರೆ ಚಪ್ಪೆ ಕಡುಬು ನಿಮಗೆ ಯಾವುದಾದ್ರೂ ಗ್ರೇವಿಗೆ ತಿನ್ಕೊಳ್ಬೋದು. ಸೊ ಇದು ಸ್ವೀಟಾಗಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತದೆ.
ಸೊ ಬೇರೆ ಬೇರೆ ಥರ ಕಡುಬು ಎಲ್ಲ ಮಾಡ್ತಾರೆ. ನೀವಂದರೆ ಈ ಬಾಳೆ ಎಲೆಯಲ್ಲಿ ಮಾಡೋದಕ್ಕೂ ಅರಿಶಿನ ಎಲೆಯಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರ್ತದೆ. ಈ ಎಲೆಯಲ್ಲಿ ಕಡುಬು ಬೆಂದಾದ ಮೇಲೆ ಒಂದು ಫ್ಲೇವರ್ ಸಿಗ್ತದೆ ನೋಡಿ, ಅದೇ ನಿಮಗೆ ತುಂಬ ಟೇಸ್ಟ್ ಕೊಡೋದು. ಸೊ ಬಾಳೆ ಎಲೆದು ಒಂದು ಥರ ಫ್ಲೇವರ್ ಇರ್ತದೆ, ಅರಶಿನ ಎಲೆದು ಇನ್ನೊಂದು ಥರ ಫ್ಲೇವರ್ ಇರ್ತದೆ. ಸೊ ಈಗ ನಾವು ಹಲಸಿನ ಕಡುಬು ಮಾಡೋದಾದರೆ ಈ ಸಾಗುವಾನಿ ಎಲೆಯಲ್ಲಿ ಮಾಡ್ತೇವೆ, ಅದು ಸಹ ಒಂದು ಫ್ಲೇವರ್ ಬೇರೆ ಥರ ಕೊಡ್ತದೆ. ಸೊ ಹೀಗೆ ಇನ್ನು ಇದನ್ನೆಲ್ಲ ಫೋಲ್ಡ್ ಮಾಡಿ ಆದ ಮೇಲೆ ಉಂಟಲ್ಲ, ಈ ಕಡುಬನ್ನು ಬೇಯಿಸ್ತೇವಲ್ಲ ನೋಡಿ, ಅದೇ ಪಾತ್ರೆಯಲ್ಲಿ ಇಟ್ಟುಕೊಳ್ಳೋದು. ನೀವು ಇಡ್ಲಿ ಮಾಡ್ತೀರಾದರೆ ಆ ಪಾತ್ರೆಯಲ್ಲಿ ಸಹ ಬೇಯಿಸಿಕೊಳ್ಬೋದು, ತೊಂದರೆ ಇಲ್ಲ. ನೆಕ್ಸ್ಟ್ ಇದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಬೇಯಿಸಿ. ಆಫ್ಟರ್ ಹಾಫ್ ಆನ್ ಅವರ್ ನೋಡಿ, ಇದು ಎಲೆದು ಕಲರ್ ಕೂಡ ಚೇಂಜ್ ಆಗಿದೆ, ಒಳ್ಳೆ ಸ್ಮೆಲ್ ಬರ್ತದೆ ನಿಮಗೆ. ಇದು ತಿನ್ನುವಾಗ ಕೂಡ ಈ ಅರಶಿನ ಎಲೆದು ಒಂದು ಒಳ್ಳೆ ಅರೋಮ ಕೊಡ್ತದೆ. ಸೊ ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ. ಹೆಚ್ಚಿನವರಿಗೆ ಈ ರೆಸಿಪಿ ಗೊತ್ತು ಅಂತೂ, ಮಂಗಳೂರು ಉಡುಪಿ ಸೈಡ್ ಅವರಿಗಲ್ಲಂತೂ ಎಲ್ಲರಿಗೆ ಈ ರೆಸಿಪಿ ಗೊತ್ತೇ ಇರ್ತದೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಗೊತ್ತಿಲ್ಲ, ತುಂಬ ಸಿಂಪಲ್ ವೇಯಲ್ಲಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಸೊ ಇದೇ ಥರ ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತಾ ಇರ್ತೇನೆ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ. ಸೊ ನಾವು ಈ ರೆಸಿಪಿಗೆ ಪನ್ಪತ್ಲೆ ಅಂತ ಹೇಳ್ತೇವೆ, ಕೆಲವರು ಅರಶಿನ ಎಲೆದು ಗಟ್ಟಿ ಅಂತ ಹೇಳ್ತಾರೆ ತುಳು ಲ್ಯಾಂಗ್ವೇಜಲ್ಲಿ. ನೀವು ನಿಮ್ಮ ಮನೆಯಲ್ಲಿ ಇದನ್ನು ಯಾವ ಥರ ಹೇಳ್ತೀರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಹಾಗಾದರೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.